ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸೌಭದ್ರ ತೀರ್ಥದಲ್ಲಿ ಮುಳುಗಿದ ಅರ್ಜುನನನ್ನು ಮೊಸಳೆಯು ಹಿಡಿದುಕೊಳ್ಳಲು ಆತನು ಅದರಿಂದ ತಪ್ಪಿಸಿಕೊಂಡದು. ಆ ಮೊಸಳೆಯು ಸ್ತ್ರೀರೂಪವನ್ನು ಪಡೆದು ತನ್ನ ಶಾಪವೃತ್ತಾಂತವನ್ನು ತಿಳಿಸಿದುದು ಎಂಬ ಇನ್ನೂರ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅರ್ಜುನನು ದಕ್ಷಿಣ ಸಮುದ್ರ ತೀರದಲ್ಲಿ ಋಷಿಗಳಿಗೆ ನಿವಾಸವಾದ ಹಲವು ಪುಣ್ಯ ತೀರ್ಥಗಳಿಗೆ ಹೋದನು. ಹಿಂದೆ ಅಲ್ಲಿ ಯಾವಾಗಲೂ ಋಷಿಗಳು ಹೆಚ್ಚಾಗಿ ನೆರೆಯುತ್ತಿದ್ದ ಐದು ತೀರ್ಥಗಳು ಈಗ ಋಷಿಶೂನ್ಯವಾಗಿರುತ್ತಿದ್ದವು. ಅಗಸ್ತ್ಯ, ಸೌಭದ್ರ, ಪೌಲೋಮ, ಕಾರಂಡವ, ಭರದ್ವಾಜ ತೀರ್ಥಗಳೆಂಬ ಆ ಐದು ತೀರ್ಥಗಳನ್ನು ಅರ್ಜುನನು ನೋಡಿದನು. ಧರ್ಮಾತ್ಮರಾದ ಋಷಿಗಳಾರೂ ಇಲ್ಲದೆ ಅವು ನಿರ್ಜನವಾಗಿದ್ದುದನ್ನು ನೋಡಿ ಅರ್ಜುನನು ಅದರ ಸುತ್ತಮುತ್ತಲೂ ಇದ್ದ ಋಷಿಗಳನ್ನು ಕರೆದು, ಬ್ರಹ್ಮವಾದಿಗಳೇ, ನೀವು ಈ ತೀರ್ಥಗಳನ್ನು ತ್ಯಜಿಸುವುದಕ್ಕೆ ಕಾರಣವೇನು ಎಂದು ಕೇಳಿದನು. ಅದಕ್ಕೆ ಅವರು, ಕುರುನಂದನ, ಈ ಐದು ತೀರ್ಥಗಳಲ್ಲಿಯೂ ಐದು ಮೊಸಳೆಗಳಿರುವವು. ಅವು ಋಷಿಗಳನ್ನು ಎಳೆದುಕೊಂಡು ಹೋಗುತ್ತಿರುವವು. ಆದುದರಿಂದಲೇ ಅವರು ಈ ತೀರ್ಥಗಳನ್ನು ತ್ಯಜಿಸಿರುವರು ಎಂದರು. ಅರ್ಜುನನು ಆ ಮಾತುಗಳನ್ನು ಕೇಳಿದೊಡನೆ ಅವರು ತನ್ನನ್ನು ತಡೆದರೂ ಲಕ್ಷ್ಯ ಮಾಡದೆ ಆ ತೀರ್ಥಗಳನ್ನು ನೋಡುವುದಕ್ಕೆ ಹೋದನು. ಮೊದಲು ಸುಭದ್ರ ಮಹರ್ಷಿಯು ಸುಭದ್ರ ಮಹರ್ಷಿಯ ಹೆಸರಿನಿಂದ ಸೌಭದ್ರವೆಂದು ಪ್ರಸಿದ್ಧವಾದ ಉತ್ತಮ ತೀರ್ಥಕ್ಕೆ ಹೋದನು. ಸ್ನಾನಕ್ಕಾಗಿ ಅದರಲ್ಲಿ ಇಳಿದನು. ಆಗ ಆ ಜಲದಲ್ಲಿದ್ದ ದೊಡ್ಡ ಮೊಸಳೆಯೊಂದು ಅರ್ಜುನನ ಕಾಲುಗಳನ್ನು ಹಿಡಿದುಕೊಂಡಿತು. ಆದರೆ ಮಹಾಬಲಶಾಲಿಯಾದ ಅರ್ಜುನನು ಆ ಮೊಸಳೆಯನ್ನು ಎಳೆದುಕೊಂಡು ಮೇಲಕ್ಕೆ ಬಂದನು. ಅದು ನೀರಿನಿಂದ ಮೇಲಕ್ಕೆ ಬಂದೊಡನೆಯೇ ಸರ್ವಾಭರಣ ಭೂಷಿತವಾಗಿ ಕಾಂತಿ ವಿಶಿಷ್ಟವಾಗಿ ನವಮೋಹನಾಕಾರವುಳ್ಳ ಒಂದು ದಿವ್ಯ ಸ್ತ್ರೀ ರೂಪವಾಯಿತು. ಅರ್ಜುನನು ಆ ಅದ್ಭುತ ದೃಶ್ಯವನ್ನು ನೋಡಿ ಆ ಸುಂದರಿ ಮಣಿಯಲ್ಲಿ ಪ್ರೀತಿ ಉಳ್ಳವನಾಗಿ, ಓ ಸುಂದರಿ, ನೀನು ಯಾರು? ನೀನು ಇಲ್ಲಿ ಮೊಸಳೆಯಾಗಿದ್ದುದೇಕೆ? ನೀನು ಹಿಂದೆ ಯಾವ ಪಾತಕವನ್ನು ಮಾಡಿ ಇಂತಹ ಅವಸ್ಥೆಯನ್ನು ಪಡೆದೆ ಎಂದು ಕೇಳಿದನು. ಆಗ ವರ್ಗೆ ಎಂಬ ಹೆಸರುಳ್ಳ ಆ ಸ್ತ್ರೀಯು, ಓ ಮಹಾಬಾಹು, ನಾನೊಬ್ಬಳು ಅಪ್ಸರ ಸ್ತ್ರೀ, ದೇವೋದ್ಯಾನಗಳಲ್ಲಿ ವಿಹರಿಸುತ್ತಿದ್ದವಳು. ನನ್ನ ಹೆಸರು ವರ್ಗೆ. ಯಾವಾಗಲೂ ಕುಬೇರನಿಗೆ ಪ್ರೀತಿಪಾತ್ರಳು. ನನಗೆ ನಾಲ್ಕು ಮಂದಿ ಸಖಿಯರಿರುವರು. ಅವರು ನನ್ನಂತೆ ಕಾಮಚಾರಿಗಳು, ಅತ್ಯಂತ ಸೌಂದರ್ಯವತಿಯರು. ನಾನು ಅವರೊಡನೆ ದಿಕ್ಪಾಲಕನಾದ ಕುಬೇರನ ಗೃಹಕ್ಕೆ ಹೋಗುತ್ತಿದ್ದೆನು. ಮಾರ್ಗ ಮಧ್ಯದಲ್ಲಿ ವ್ರತನಿಷ್ಠನು ರೂಪವಂತನೂ ಆದ ಬ್ರಾಹ್ಮಣನೊಬ್ಬನು ವೇದಾಧ್ಯಯನ ಮಾಡುತ್ತಾ ಏಕಾಕಿಯಾಗಿ ಸಂಚರಿಸುತ್ತಿದ್ದುದನ್ನು ನಾವೆಲ್ಲರೂ ಕಂಡೆವು.
ಅವನ ತಪಸ್ಸಿನಿಂದ ಆ ವನವೆಲ್ಲ ತಪಿಸುವಂತಿದ್ದಿತು. ಸೂರ್ಯನಿಗೆ ಸಮಾನನಾಗಿ ಆತನು ಆ ಪ್ರದೇಶವೆಲ್ಲವನ್ನು ಬೆಳಗುತ್ತಿದ್ದನು. ಅಪೂರ್ವವಾದ ಆತನ ತಪಸ್ಸನ್ನು, ಅದ್ಭುತವೂ ಉತ್ತಮವೂ ಆದ ಆತನ ರೂಪವನ್ನು ನೋಡಿ ಆತನ ತಪಸ್ಸಿಗೆ ವಿಘ್ನ ಮಾಡಬೇಕೆಂದು ಆಲೋಚಿಸಿ ಕೆಳಕ್ಕಿಳಿದೆವು. ಸೌರಭೇಯಿ, ಸಮೀಚಿ, ಬದ್ಬುದೆ, ಲತೆ ಎಂಬಿ ನಾಲ್ವರು ಸಖಿಯರೊಡನೆ ನಾನು ಸೇರಿ ಒಟ್ಟಿಗೆ ಹಾಡುತ್ತಲೂ ನಗುತ್ತಲೂ ಆ ಬ್ರಾಹ್ಮಣನನ್ನು ಮೋಹಗೊಳಿಸುತ್ತಾ ಆತನ ಸಮೀಪಕ್ಕೆ ಹೋದೆವು. ಆದರೇನು, ಆತನು ನಮ್ಮನ್ನು ಲಕ್ಷಿಸಲಿಲ್ಲ. ಆ ಮಹಾ ತೇಜಸ್ವಿಯು ತಪಸ್ಸಿನಲ್ಲಿ ದೃಢವಾಗಿ ನೆಲೆಗೊಂಡಿದ್ದರಿಂದ ಆತನು ಸ್ವಲ್ಪವೂ ಚಲಿಸಲಿಲ್ಲ. ಆದರೆ ಆತನು ಕೋಪಿಸಿಕೊಂಡು, ಸ್ತ್ರೀಯರೇ, ನೀವು ಮೊಸಳೆಗಳಾಗಿ ಹುಟ್ಟಿ ನೂರು ವರ್ಷಗಳವರೆಗೆ ನೀರಿನಲ್ಲಿಯೇ ಸಂಚರಿಸುತ್ತೀರಿ ಎಂದು ಶಾಪವನ್ನು ಕೊಟ್ಟನು. ಇದು ಇನ್ನೂರ ಮೂವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.